ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಬೇಕಾದವಂಥವರು ದಯಮಾಡಿ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಅಂಥೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಈ ದಿನದ ವಿಷಯ ವಿವಾಹ ನಂತರ ಜೀವನ ಹೇಗಿರುತ್ತೆ ಅಂತ ನೋಡೋದು. ಆತುರಾತುರದಲ್ಲಿ ಕೆಲವು ವಿವಾಹಗಳು ನಡೆದು ಬಿಡುತ್ತವೆ. ನಡೆದ ನಂತರ ಆ ವಿವಾಹಗಳು ಹೇಗಿರುತ್ತೆ, ಯಾಕೋಸ್ಕರ ಕೆಲವು ಅಡೆತಡೆಗಳು ಬರ್ತವೆ, ತೊಂದರೆಗಳಾಗುತ್ತವೆ, ಡಿಸ್ಟರ್ಬೆನ್ಸ್ ಹೆಚ್ಚಿಗೆ ಆಗುತ್ತೆ ಅನ್ನೋಂಥದ್ದನ್ನು ನೋಡಬೇಕಾದ್ರೆ ನಾವು ನವಾಂಶ ಕುಂಡಲಿಯನ್ನೇ ನೋಡಬೇಕಾಗತ್ತೆ. ಜನ್ಮ ಕುಂಡಲಿಯಲ್ಲಿ ವಿವಾಹ ಆಗುತ್ತೋ ಇಲ್ವೋ ಅಂಥೇಳಿ ನೋಡ್ಬೋದು. ನವಾಂಶ ಕುಂಡಲಿಯಿಂದ ವಿವಾಹ ಸಂಬಂಧಗಳು ಹೇಗಿರುತ್ತೆ ಅನ್ನೋಂಥದ್ದನ್ನು ನಾವು ಪರಿಗಣಿಸ್ಬೇಕು, ನೋಡ್ಬೋದು. ಈಗ ನೋಡಿ, ಇದು ಜನ್ಮಕುಂಡಲಿ, ಮಕರ ಲಗ್ನ, ಸಪ್ತಮ ಸ್ಥಾನ ಸಿಂಹ. ಹೀಗೆ ನೋಡಿದಾಗ ಇದೊಂದು ಒಳ್ಳೆಯ ಜಾತಕ ಅಂತ ಅನಿಸುತ್ತೆ. ಆದರೆ ಲಗ್ನಾಧಿಪತಿ ಶನಿ ಆರರಲ್ಲಿ ಕೂತಿದ್ದಾನೆ. ಆರಲ್ಲಿ ಕೂತಿರೋದು ವ್ಯವಹಾರಕ್ಕೆ ಅನುಕೂಲ ಇರ್ಬೋದು, ಆದರೆ ಆರೋಗ್ಯಕ್ಕೆ ಅಷ್ಟು ಅನುಕೂಲಕರವಾದ ಜಾಗ ಅಲ್ಲ. ಆ ಶನಿಯ ಮೂರನೇ ದೃಷ್ಟಿ ಸಪ್ತಮ ಸ್ಥಾನದ ಮೇಲೆ ಬಿದ್ದಿದೆ. ಸಪ್ತಮ ಸ್ಥಾನದಲ್ಲಿ ಗುರು ಬುಧರಿದ್ದರೆ ಒಳ್ಳೆಯದು, ಆದರೆ ಶನಿಯ ಮೂರನೇ ದೃಷ್ಟಿ ಸಪ್ತಮ ಸ್ಥಾನದ ಮೇಲೆ ಬಿದ್ದಿದೆ. ಇದು ಸ್ವಲ್ಪ ತೊಡಕಿಗೆ ಕಾರಣ ಆಗ್ಬೋದು. ಹಾಗೆ ಸಪ್ತಮ ಸ್ಥಾನಾಧಿಪತಿ ಸೂರ್ಯ ಅಥವಾ ರವಿ ಅಷ್ಟಮದಲ್ಲಿ ಕೂತಿದ್ದಾನೆ. ರವಿ, ಚಂದ್ರ, ಶುಕ್ರ. ರವಿ, ಚಂದ್ರ, ಶುಕ್ರರು ಅಷ್ಟಮದಲ್ಲಿ. ಈಗ ರವಿ ಅಷ್ಟಮದಲ್ಲಿರೋದ್ರಿಂದ ಮಾಂಗಲ್ಯ ಭಾಗ್ಯ ಅಷ್ಟು ಒಳ್ಳೆಯದಿರಲ್ಲ ಅಂಥೇಳಿ ನಾವು ಇಲ್ಲಿ ತಿಳ್ಕೊಬೋದು. ಆದರೆ ಹೆಚ್ಚಿನ ಅಂಶಗಳನ್ನು ಇದರಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕಾಗಿ ನವಾಂಶ ಕುಂಡಲಿಯನ್ನು ನೋಡಬೇಕಾಗತ್ತೆ. ನವಾಂಶ ಕುಂಡಲಿಯನ್ನು ಕೆಲವರು ಕೆಲವು ರೀತಿಯಲ್ಲಿ ನೋಡ್ತಾರೆ. ಸರಿಯಾದ ರೀತಿಯಲ್ಲಿ ನವಾಂಶ ಕುಂಡಲಿಯನ್ನು ಹೇಗೆ ನೋಡಬೇಕು ಅಂತಂದರೆ, ನೋಡಿ, ನವಾಂಶ ಕುಂಡಲಿಯ ಲಗ್ನದಿಂದ ಸಪ್ತಮ ಸ್ಥಾನ ಸ್ಥಾನದ ಅಧಿಪತಿ ಎಲ್ಲಿ ಕುಳಿತಿದ್ದಾನೆ ಅಂತೇಳಿ ನೀವು ನೋಡಿದರೆ ಆಗ ವೈವಾಹಿಕ ಸಂಬಂಧ ಎಷ್ಟು ಪರಿಣಾಮಕಾರಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಚೆನ್ನಾಗಿರಲ್ಲ ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡ್ಬೋದು. ಇಲ್ಲಿ ಲಗ್ನ ವೃಷಭ ಆಗಿದೆ. ಇಲ್ಲಿ ರಾಶಿ ಕುಂಡಲಿಯಲ್ಲಿ ಲಗ್ನ ಮಕರ. ಎರಡೂ ಕುಂಡಲಿಗಳಲ್ಲೂ ಲಗ್ನ ಒಂದೇ ಭಾಗ ಒಂದೇ ಜಾಗದಲ್ಲಿ ಬಂದರೆ, ಒಂದೇ ರಾಶಿಯಲ್ಲಿ ಬಂದರೆ ಅದನ್ನು ವರ್ಗೋತ್ತಮ ಅಂತ ಕರೀತಾರೆ. ಹಾಗೆ ಗ್ರಹಗಳು ಕೂಡ ಎರಡೂ ಕುಂಡಲಿಗಳಲ್ಲೂ ಒಂದೇ ರಾಶಿಯಲ್ಲಿದ್ದಾಗ ಗ್ರಹಗಳು ವರ್ಗೋತ್ತಮ ಆಗ್ತವೆ. ವರ್ಗೋತ್ತಮ ಆಗುವುದು ತುಂಬ ಒಳ್ಳೆಯದು. ವರ್ಗೋತ್ತಮ ಆಗದೇ ಇದ್ದರೆ ಅಷ್ಟೇನು ಒಳ್ಳೆಯದಲ್ಲ, ಆದರೆ ಕೆಟ್ಟದಂತೂ ಅಲ್ವೇ ಅಲ್ಲ. ಹಾಗಾಗಿ ಇಲ್ಲಿ ಲಗ್ನ ವರ್ಗೋತ್ತಮ ಅಲ್ಲ. ಲಗ್ನದಿಂದ ಏಳರ ಅಧಿಪತಿ ಮಂಗಳ, ಅವನು ಏಳರಲ್ಲೇ ಇದ್ದಾನೆ. ಹಾಗಾಗಿ ಈ ವಿವಾಹ ಅನುಕೂಲ ಇದೆ, ಯಾವುದೇ ತೊಂದರೆ ಇಲ್ಲ ಅಂಥೇಳಿ ಇಲ್ಲಿ ಬಂದಿದೆ. ಆದರೆ ಇಲ್ಲಿ ಸ್ವಲ್ಪ ತೊಂದರೆ ಕಾಣಿಸ್ತಾ ಇದೆ. ಆ ತೊಂದರೆ ಇಲ್ಲಿ ಹೇಗೆ ಬಂದಿದೆ, ಯಾಕೆ ಬಂದಿದೆ ಅನ್ನುವಂಥದ್ದನ್ನು ನಾವು ಸ್ವಲ್ಪ ಗಮನ ಇಟ್ಟು ನೋಡಬೇಕಾಗುತ್ತೆ. ಹಾಗೆ ನೋಡಿದಾಗ ಶನಿಯನ್ನೇ ತೆಗೆದುಕೊಳ್ಳಿ. ಇಲ್ಲಿ ಕೊಟ್ಟಿರೋದು ತೊಂದರೆ ಶನಿಗ್ರಹ ಮೂರನೇ ಮನೆಯಲ್ಲಿ ಮೂರನೇ ಮನೆ ಮೂರನೇ ದೃಷ್ಟಿಯನ್ನು ಸಪ್ತಮ ಸ್ಥಾನದಲ್ಲಿ ಬೀರಿದ್ದಾನೆ. ಈ ನವಾಂಶ ಕುಂಡಲಿಯಲ್ಲಿ ಶನಿ ತನ್ನ ಹತ್ತನೇ ದೃಷ್ಟಿಯನ್ನು ಅಷ್ಟಮ ಸ್ಥಾನಕ್ಕೆ ಕೊಟ್ಟಿ ಬಿಟ್ಟಿದ್ದಾನೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಇಲ್ಲಿ ಮೂರನೇ ಕ್ರೂರ ದೃಷ್ಟಿ, ಇಲ್ಲಿ ಹತ್ತನೇ ಕ್ರೂರ ದೃಷ್ಟಿ. ಶನಿಯ ಮೂರು ಏಳು ಹತ್ತನೇ ದೃಷ್ಟಿಗಳು ಕ್ರೂರ ದೃಷ್ಟಿಗಳಾಗಿವೆ. ಆ ಕಾರಣಕ್ಕೆ ಇಲ್ಲಿ ಅಷ್ಟಮ ಸ್ಥಾನ ಕೆಟ್ಟು ಹೋಗಿದೆ. ಅಷ್ಟಮ ಸ್ಥಾನವನ್ನು ಮಾಂಗಲ್ಯ ಸ್ಥಾನ ಅಂತಲೂ ಕರೀತಾರೆ. ಆದರೆ ಇಲ್ಲಿ ಅದು ಕೆಟ್ಟು ಹೋಗಿದೆ. ಅಷ್ಟಮ ಸ್ಥಾನ ಅಷ್ಟು ಸರಿ ಇಲ್ಲ, ಸ್ವಲ್ಪ ತೊಂದರೆಗೆ ಒಳಪಡುತ್ತೆ ಅನ್ನುವಂಥದ್ದು ಇದು ಇದರ ತಾತ್ಪರ್ಯ. ಗುರು ಮೂರರಲ್ಲಿ ಕೂತು ಐದನೇ ಮನೆಯನ್ನು ವೀಕ್ಷಣೆ ಮಾಡ್ತಾನೆ. ಒಂದು ಎರಡು ಮೂರು ನಾಲ್ಕು ಐದು. ಗುರುವಿನ ದೃಷ್ಟಿ ಮಂಗಳನ ಮೇಲೆ ಬಿದ್ದಿದೆ. ಇದು ಶುಭ ದೃಷ್ಟಿ. ಹಾಗಾಗಿ ಸಪ್ತಮ ಸ್ಥಾನದ ಇಲ್ಲಿ ಕಂಟಕ ಆದರೂ ಇಲ್ಲಿ ಮತ್ತೆ ಗುರುವಿನ ದೃಷ್ಟಿಯಿಂದಾಗಿ ಶುಭವಾಗಿ ಪರಿಣಮಿಸಿದೆ. ಹಾಗಾಗಿ ಇಲ್ಲಿ ಅಷ್ಟು ಕಷ್ಟನೂ ಇಲ್ಲ, ನಷ್ಟನೂ ಇಲ್ಲ. ಈ ಕುಂಡಲಿಯಿಂದ, ನವಾಂಶ ಕುಂಡಲಿಯಿಂದ ವಿವಾಹ ಸಂಬಂಧ ಚೆನ್ನಾಗಿದೆ ಅಂಥೇಳಿ ನಾವು ಪರಿಗಣಿಸಬೇಕು. ಯಾವಾಗಲೂ ಅಷ್ಟೇ ಸಪ್ತಮಾಧಿಪತಿ ಒಂದು ನಾಲ್ಕು ಐದು ಏಳು ಒಂಬತ್ತು ಹನ್ನೊಂದು ಹತ್ತು ಹತ್ತು ಹನ್ನೊಂದನೇ ಮನೆಯಲ್ಲಿದ್ದರೆ ಅದು ಅನುಕೂಲಕರ. ಅದು ಬಿಟ್ಟು ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಏನಾದರೂ ನವಾಂಶದಲ್ಲಿ ಬಂದಿದ್ದರೆ ಆ ಅವರ ವೈವಾಹಿಕ ಸಂಬಂಧ ಅಥವಾ ವಿವಾಹ ಜೀವನ ಅಷ್ಟು ಸುಖಕರವಾಗಿರುವುದಿಲ್ಲ ಅಂಥೇಳಿ ನೇರವಾಗಿ ನಾವು ಹೇಳ್ಬೋದು. ಇಲ್ಲಿ ಇನ್ನೊಂದು ವಿಷಯ ಅಂತಂದರೆ, ಮಂಗಳ ಮತ್ತು ಶುಕ್ರರು ಜೊತೆಯಾದರೆ ಅತ್ಯುತ್ತಮವಾದಂಥ ವಿವಾಹವನ್ನು ಕೊಡ್ತಾರೆ, ಶ್ರೀಮ ಶೀಘ್ರವಾದ ಮದುವೆ ಕೊಡ್ತಾರೆ ಮತ್ತು ಶ್ರೀಮಂತಿಕೆಯನ್ನು ಹೆಚ್ಚಿಸ್ತಾರೆ. ಅದೇ ಮಂಗಳ ಶನಿ ಜೊತೆಗಿದ್ದಾಗ ವಿವಾಹ ನಿಧಾನ ಆಗುತ್ತೆ, ಗಂಡನ ಸ್ಥಿತಿ ಕನಿಕರವಾಗುತ್ತೆ, ಕಷ್ಟಕರ ಆಗುತ್ತೆ ಅಂಥೇಳಿ ನೀವು ಭಾವಿಸಬೇಕು. ಅಂದರೆ ಇರುವಂಥ ವಿಚಾರಗಳೇ ಹಾಗೆ. ಶನಿ ಮತ್ತು ಮಂಗಳ ಜೊತೆಗಿರಬಾರ್ದು, ಶುಕ್ರ ಮತ್ತು ಮಂಗಳ ಜೊತೆಗಿರ್ಬೋದು. ವೈರಿಗಳಾದರೂ ಕೂಡ ಅವರು ಮಂಗಳ ಮತ್ತು ಶುಕ್ರರು, ಗಂಡಿಗೆ ಶುಕ್ರ, ಹೆಣ್ಣಿಗೆ ಮಂಗಳ ನನ್ನ ವಿವಾಹಕ್ಕಾಗಿ ನೋಡಬೇಕು ಅಂತ ಹೇಳ್ತಾರೆ. ಅವರಿಬ್ಬರು ಜೊತೆಯಲ್ಲಿದ್ದಾಗ ಇಬ್ಬರಿಗೂ ಕೂಡ ಸುಖವಾದ ಸಂಸಾರ ಜೀವನ ಸಾಗುತ್ತೆ ಅಂತೇಳಿ ನವಾಂಶದಿಂದ ನಾವು ತಿಳ್ಕೊಬೋದು. ಇದಿಷ್ಟು ವಿವಾಹ ಸಂಬಂಧ, ವೈವಾಹಿಕ ಜೀವನ ವಿವಾಹ ನಂತರ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಚಿಕ್ಕ ಎಕ್ಸಾಂಪಲನ್ನು ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.